ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಅಮೃತ ಧಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಅಮೃತ ಧಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಜಯದೇವ್ ಅವರು ಒಂದು ಎಳೆನೀರು ಅಂಗಡಿ ಹತ್ರ ಬಂದು ಮಲ್ಲಿ ಫೋಟೋನ ತೋರಿಸಿ ಇವರನ್ನ ಎಲ್ಲಾದರೂ ನೋಡಿದ್ದೀರಾ ಅಂತ ಕೇಳ್ತಾರೆ. ಆಗ ಅಂಗಡಿಯವರು, ಸರ್ ಅವರು ಇದೇ ಕಾಲೇಜಲ್ಲೇ ಓದ್ತಾ ಇರೋದು, ಅವಾಗವಾಗ ನಮ್ಮ ಅಂಗಡಿಗೆ ಬಂದು ಫ್ರೆಂಡ್ಸ್ ಜೊತೆ ಎಳ್ನೀರು ಕುಡ್ಕೊಂಡು ಹೋಗ್ತಿರ್ತಾರೆ ಸರ್ ಅಂತ ಹೇಳ್ತಾರೆ. ಜಯದೇವ್ಗೆ ತುಂಬಾನೇ ಖುಷಿ ಆಗುತ್ತೆ. ನೀವು ನಿಜವಾಗ್ಲೂ ಇವರನ್ನೆಲ್ಲ ನೋಡಿ, ಇವರೇನ ನೀವು ನೋಡಿರೋದು ಅಂತ ಕೇಳ್ತಾರೆ. ಹೌದು ಸರ್ ಅಂತ ಅಂಗಡಿಯವರು ಹೇಳ್ತಾರೆ. ಸರಿ ಅಂತ ಹೇಳಿ ಜಯದೇವ್ ಅವರು ಕಾಲೇಜ್ ಒಳಗಡೆ ಬರ್ತಾರೆ. ಮತ್ತೆ ರಿಸೆಪ್ಷನ್ ಅಲ್ಲಿ ಇಬ್ಬರು ಲೇಡೀಸ್ ಕೂತಿರ್ತಾರೆ. ಮೇಡಮ್ ನಮಸ್ತೆ, ಇದೇ ಕಾಲೇಜಲ್ಲಿ ಮಲ್ಲಿ ಅನ್ನೋರು ಒಬ್ರು ಓದ್ತಾ ಇದ್ದ ಓದ್ತಿರ್ಬೇಕಲ್ವಾ ಅಂತ ಕೇಳ್ತಾರೆ. ಆಗ ಲೇಡೀಸ್, ಹೌದು, ನೀವೇನಾಗಬೇಕು ಅವರಿಗೆ ಅಂತ ಕೇಳ್ತಾರೆ. ಆಗ ಮೇಡಮ್, ನಾನು ಮಲ್ಲಿ ಹಸ್ಬೆಂಡ್, ನಿಮಗೆ ಡೌಟ್ ಇದ್ರೆ ಬೇಕಾದ್ರೆ ಫೋಟೋ ತೋರಿಸ್ತೀನಿ ಅಂತ ಹೇಳಿ ಮೊಬೈಲ್ ನಲ್ಲಿ ಅವರಿಬ್ಬರು ಮದ್ವೆ ಆಗಿರೋ ಫೋಟೋನ ತೋರಿಸ್ತಾರೆ. ಆಗ ಲೇಡೀಸ್, ಸರಿ ಏನಾಗಬೇಕು ನಿಮಗೆ ಇವಾಗ ಅಂತ ಕೇಳ್ತಾರೆ. ಆಗ ಜಯದೇವ್, ಏನಿಲ್ಲ ಮೇಡಮ್, ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಿತ್ತು ಅಂತ ಹೇಳ್ತಾರೆ. ಆಗ ಲೇಡೀಸ್, ಅಲ್ಲ ಸರ್, ಮಲ್ಲಿ ಹಸ್ಬೆಂಡ್ ಅಂತ ಹೇಳ್ತಿದ್ದೀರಾ, ನಿಮ್ ಹತ್ರ ಅವರ ನಂಬರ್ ಇಲ್ವಾ ಅಂತ ಕೇಳ್ತಾರೆ. ಆಗ ಜಯದೇವ್, ಅಲ್ಲ ಮೇಡಮ್, ಗಂಡ ಹೆಂಡತಿ ಅಂದ್ರೆ ಒಂದು ಮಾತು ಬರುತ್ತೆ ಒಂದು ಮಾತು ಹೋಗುತ್ತೆ ಅಂತ ನಮ್ ನಿಮಗೂ ಕೂಡ ಚೆನ್ನಾಗಿ ಗೊತ್ತು, ನಮಗೂ ಕೂಡ ಚೆನ್ನಾಗಿ ಗೊತ್ತು ಅಲ್ವಾ. ಹೀಗೆ ಒಂದು ಸಣ್ಣ ಜಗಳ ಆಯ್ತು, ಅದಕ್ಕೆ ಕೋಪ ಮಾಡಿಕೊಂಡು ನನ್ನನ್ನ ಮತ್ತೆ ಮನೆ ಬಿನ್ನ ಬಿಟ್ಟು ಹೋಗ್ಬಿಟ್ಟಿದ್ದಾಳೆ. ಇವಾಗ ಫೋನ್ ನಂಬರ್ ಕೂಡ ಚೇಂಜ್ ಮಾಡಿದ್ದಾಳೆ. ಕೊನೆಗೂ ಯಾವುದೋ ಫ್ರೆಂಡ್ ಮೂಲಕ ಅವಳು ಇಲ್ಲಿ ಓದ್ತಿದ್ದಾಳೆ ಅಂತ ಗೊತ್ತಾಯ್ತು, ಅದಕ್ಕೆ ಇಲ್ಲಿಗೆ ಬಂದೆ. ನನಗೆ ಆ, ಬೇರೆ ದಾರಿನೇ ಇರ್ಲಿಲ್ಲ ಮೇಡಮ್, ದಯವಿಟ್ಟು ನೀವೇ ದೊಡ್ಡ ಮನಸ್ಸು ಮಾಡಿ ಅವಳ ನಂಬರ್ನ ಕೊಡಬೇಕು ಮೇಡಮ್. ಗಂಡ ಹೆಂಡತಿನ ನೀವೇ ಒಂದು ಮಾಡಿರೋ ಪುಣ್ಯನ ಪುಣ್ಯ ಮಾಡಿರೋ ಗಂಡ ಹೆಂಡತಿನ ಒಂದು ಮಾಡೋ ಪುಣ್ಯ ಕೂಡ ನಿಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಆಗ ಆ ಲೇಡೀಸ್ ಮಲ್ಲಿ ನಂಬರ್ನ ಕೊಡ್ತಾರೆ. ಜಯದೇವ್ ಅವರು ಖುಷಿಯಿಂದ ತುಂಬಾನೇ thanks madam ಅಂತ ಹೇಳಿ ಕಾಲೇಜಿನಿಂದ ಆಚೆ ಬಂದ್ರು. ಆ ಮಲ್ಲಿಗೆ ಫೋನ್ ಮಾಡ್ತಾರೆ. ಮಲ್ಲಿ ಆಗ್ತಾನೆ ವಟಾರದ ಹತ್ರ ಬರ್ತಾರೆ. ಇದು ಇದ್ಯಾವ್ದೋ ನಂಬರ್, ಇದು ಹೊಸ ನಂಬರ್, ಇದೆಲ್ಲೋ ನೋಡಿದೀನಿ ಅಂತ ಅನ್ನಿಸ್ತಾ ಇದೆಯಲ್ಲ, ಇದಕ್ಕೂ ಮುಂಚೆ ನಾನು ಎಲ್ಲೋ ನೋಡ್ದಂಗಿದೆ ಈ ನಂಬರು ಅಂತ ಯೋಚನೆ ಮಾಡ್ತಾ ಫೋನ್ನ ರಿಸೀವ್ ಮಾಡಿ ಹಲೋ ಅಂತ ಹೇಳ್ತಾರೆ. ಆಗ ಜಯದೇವರು ಹಾಯ್ ಮಲ್ಲಿ ಅಂತ ಹೇಳ್ತಾರೆ. ಅವ್ರ ವಾಯ್ಸ್ ಕೇಳ್ತಿದ್ದ ಹಾಗೆ ಮಲ್ಲಿಗೆ ತುಂಬಾನೇ ಗಾಬರಿ ಆಗುತ್ತೆ. ಇದೇನಿದು, ಇವರಿಗೆ ನನ್ನ ನಂಬರ್ ಹೆಂಗೆ ಸಿಕ್ತು ಅಂತ ಯೋಚನೆ ಮಾಡ್ತಿರ್ತಾರೆ. ಆಗ ಜಯದೇವ್ ಅವರು, ಯಾಕ್ ಮಲ್ಲಿ ಏನ್ ಮಾತನಾಡ್ತಾನೆ ಇಲ್ವಲ್ಲ, ನಾನು ಹಾಯ್ ಅಂತ ಹೇಳ್ದೆ ಆದ್ರೂ ಕೂಡ ನೀನೇನು ಮಾತನಾಡ್ತಿಲ್ಲ ಅಂದ್ರೆ ನಿನ್ನ ನಂಬರ್ ನನಗೆ ಹೇಗೆ ಸಿಕ್ತು ಅಂತ ಯೋಚನೆ ಮಾಡ್ತಿದ್ದೀಯಾ, ಅದೇ ನಿನ್ನ ತಲೆನ ಕೊರಿತಿರ್ಬೇಕಾರಲ್ವಾ ಅಂತ ಕೇಳ್ತಾರೆ. ಆಗ ಮಲ್ಲಿ ಹೆಂಗೆ ಸಿಕ್ತು ಅಂತ ಕೇಳ್ತಾರೆ. ಆಗ ಜಯದೇವ್ ಅವರು, ಅಲ್ಲ ಮಲ್ಲಿ, ನನ್ನನ್ನ ನೀನು ಇಷ್ಟೊಂದು ಅಂಡರ್ ಎಸ್ಟಿಮೇಟ್ ಮಾಡ್ಬಿಟ್ರೆ ಹೇಗೆ, ಈ ಜೆ ಡಿ ಎನ್ ಎಂತ ಕೇಡಿ ಅಂತ ಇನ್ನು ನಿನಗೆ ಡೌಟ್ ಇದೆಯಾ ಅಂತ ಕೇಳಿ ಪ್ರಶ್ನೆ ಮಾಡ್ತಾರೆ. ಆದ್ರೆ ನಾನು ನಿನಗೆ ಏನು ಅಂತ ಉತ್ತರ ಹೇಳ್ಬೇಕು ನೋಡು ಮಲ್ಲಿ, ನಿನ್ನ ಫೋನ್ ನಂಬರ್ ಹೇಗೆ ಸಿಕ್ತು, ಎಲ್ಲಿ ಸಿಕ್ತು ಅನ್ನೋದೆಲ್ಲ ಬೇಡದೇ ಇರೋ ವಿಷಯ. ಅಷ್ಟಕ್ಕೂ ಅದ್ರ ಬಗ್ಗೆ ಮಾತನಾಡ್ತಾ ಕುತ್ಕೊಂಡ್ರೆ ತುಂಬಾನೇ ಟೈಮ್ ವೇಸ್ಟ್ ಆಗುತ್ತೆ. ನಾನಿವಾಗ ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ನಿನ್ನ ಫೋನ್ ನಂಬರ್ನ ಕಲೆಕ್ಟ್ ಮಾಡಿದ್ದು ನಾನು, ನಿನಗೆ ಫೋನ್ ಮಾಡಿದ್ದು ಮತ್ತೆ ಇವಾಗ ಮಾತನಾಡ್ತಿರೋದು ಇದೆಲ್ಲ ತುಂಬಾನೇ ಸಣ್ಣ ವಿಷಯ. ನಿನ್ನಿಂದ ನನಗೊಂದು ಸಹಾಯ ಆಗ್ಬೇಕಾಗಿತ್ತು, ಜಾಸ್ತಿ ಯೋಚನೆ ಮಾಡಕ್ಕೆ ಹೋಗ್ಬೇಡ ಅಂತ ತಲೆ ಹೋಗುವಂತ ಏನು ವಿಷಯ ಇಲ್ಲ. ಒಂದು ಸಣ್ಣ ಒಂದು ಸಣ್ಣ ಸಹಾಯ ಆಗ್ಬೇಕಾಗಿತ್ತು ಅಷ್ಟೇ. ಅಂದ್ರೆ ನಾಳೆ ಶಿಸ್ತಾಗಿ ನೀನು ನಮ್ಮ ಮನೆಗೆ ಬಂದು ನಾನು ಹೇಳಿದ ಕೆಲಸನ ಮಾಡಿ ಕೊಟ್ಬಿಟ್ರೆ ಅಷ್ಟೇ ಸಾಕು, ನಿನ್ನ ಪಾಡಿಗೆ ನೀನು ಆರಾಮವಾಗಿ ಹೋಗ್ಬಹುದು. ಪ್ರಾಮಿಸ್ ಮಲ್ಲಿ, ನೀನು ನನಗೆ ಇದೊಂದು ಸಹಾಯ ಮಾಡಿದ್ರೆ ಸಾಕು. ನೀನ್ ಇರೋ ದಿಕ್ಕಲ್ಲಿ ತಲೆ ಹಾಕಿ ಕೂಡ ನಾನು ಮಲ್ಗೋದಿಲ್ಲ, ನಿನ್ನ ತಂಟೆಗೆ ಕೂಡ ನಾನು ಬರೋದಿಲ್ಲ. ಇಷ್ಟು ವರ್ಷ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ ಅಂತ ಹೇಗೋ ಇದ್ವಿ, ಅದೇ ರೀತಿ ಇದ್ಬಿಡ್ಬಹುದು. ಮತ್ತೆ ನೀನ್ ಏನಾದ್ರೂ ಆಗಲ್ಲ ಅಂತ ಹೇಳಿ ನಕರ ಮಾಡಿದ್ದೀಯಾ ಅಂತ ಅನ್ಕೋ. ಇವಾಗ ನಿನ್ನ ಫೋನ್ ನಂಬರ್ನ ಯಾವ ರೀತಿ ಹುಡುಕಿದ್ದೀನೋ ನೆಕ್ಸ್ಟ್ ನೀನ್ ಇರೋ ಜಾಗಕ್ಕೆ ಬರ್ಬೇಕಾಗುತ್ತೆ. ಹಾಗೆಲ್ಲ ಆಗ್ಬಾರ್ದು ಅಂತಂದ್ರೆ ನೀನು ಒಳ್ಳೆ ಹುಡುಗಿ ತರ ನಾಳೆ ಬಂದು ನಾನು ಹೇಳೋ ಒಂದೇ ಒಂದು ಸಣ್ಣ ಕೆಲಸನ ಮಾಡಿ ಕೊಟ್ಬಿಟ್ರೆ ಅಷ್ಟೇ ಸಾಕು. ನಿನಗೋಸ್ಕರ ಕಾಯ್ತೀನಿ, ನೀನು ಬಂದೇ ಬರ್ತೀಯಾ ಅಲ್ವಾ ಭಾ ಮಲ್ಲಿ ಅಂತ ಹೇಳಿ ಬಾಯ್ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಹಾಗೆ ಇಲ್ಲಿ ಮತ್ತೆ ಮಲ್ಲಿ ಆನಂದ್ ಅವರನ್ನ ಭೇಟಿ ಮಾಡಿ ನಡೆದಿರೋ ಎಲ್ಲಾ ವಿಷಯವನ್ನ ಹೇಳ್ತಾರೆ. ಆನಂದ್ ಅವರಿಗೂ ಕೂಡ ತುಂಬಾನೇ ಗಾಬರಿ ಆಗುತ್ತೆ. ಆ ಜಯದೇವ್ ಕೊನೆಗೂ ನೀವಿರೋ ಜಾಗನ ಹುಡುಕೋಕೆ ಬಂದ್ಬಿಟ್ನಾ, ಮತ್ತೆ ಏನ್ ಹೇಳಿದ ಅವನು ಅಂತ ಕೇಳ್ತಾರೆ. ಆಗ ಏನಿಲ್ಲ ಅಣ್ಣ, ನಿನ್ನಿಂದ ನನಗೊಂದು ಸಹಾಯ ಆಗ್ಬೇಕಾಗಿತ್ತು, ಇಲ್ಲ ಅಂತಂದ್ರೆ ನೀನಿರೋ ಜಾಗಕ್ಕೆ ನಿನ್ನನ್ನ ಹುಡುಕಿಕೊಂಡು ಬಂದ್ಬಿಡ್ತೀನಿ ಅಂತ ಹೇಳಿದ್ರು. ನನಗೇನಾದ್ರೂ ತೊಂದರೆ ಆಗುತ್ತೆ ಅನ್ನೋದಾದ್ರೆ ಪರವಾಗಿಲ್ಲ, ಆದ್ರೆ ನನ್ನಿಂದ ಅಕ್ಕವರಿಗೆ ಮತ್ತೆ ಭಾವನವರಿಗೆ ಎಲ್ಲಿ ತೊಂದರೆ ಆಗುತ್ತೋ ಅಂತ ನನಗೊಂದು ನನಗಂತೂ ತುಂಬಾನೇ ಸಿಕ್ಕಾಪಟ್ಟೆ ಭಯ ಆಗ್ತಿದೆ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಆಗ ಆನಂದ್ ಅವರು, ಅಲ್ಲ ಮಲ್ಲಿ, ಈಗ ಅವನ ಅಷ್ಟು ಹೇಳಿದ್ದಾನೆ ಅಂತ ಅಂದ್ರೆ ನಿಜವಾಗ್ಲೂ ನಾವಿಲ್ಲಿಗೆ ಹೋಗ ಹೋಗ್ ನಾವಿಲ್ಲಿಗೆ ಹೋಗ್ದಿರಕ್ಕಂತೂ ಆಗೋದಿಲ್ಲ, ಹೋಗೋದ್ರಿಂದ ಕೂಡ ತೊಂದರೆ ಹಾಗೆ ಆಗುತ್ತೆ. ಇರ್ಲಿ, ಸುಮ್ನೆ ತಲೆ ಕೆಟ್ಟು ಗೊಬ್ಬರ ಆಗೋದಕ್ಕಿಂತ ಈ ವಿಷಯನ ಗೆಳೆಯನ ಹತ್ರ ಹೇಳೋಣ, ಇದನ್ನ ಮುಚ್ಚಿಡೋದು ಅಷ್ಟೊಂದು ಒಳ್ಳೆಯದಲ್ಲ ಅಂತ ಅನ್ಸುತ್ತೆ ಅಂತ ಯೋಚನೆ ಮಾಡ್ತಾ ಮಲ್ಲಿನ ಕರ್ಕೊಂಡು ವಟಾರದ ಹತ್ರ ಬರ್ತಾನೆ. ಆಗ ಆಗ್ತಾನೆ ಗೌತಮ್ ಅವರು ಮಿಂಚನ್ನ ಕರ್ಕೊಂಡು ಮನೆ ಹತ್ರ ಬರ್ತಾರೆ. ಆಗ ಆನಂದ್ ಅವರು ಕೆಳಗಡೆ ನಿಂತ್ಕೊಂಡು ಗೌತಮ್ ಅವರನ್ನ ನೋಡ್ತಾ ಜೋರಾಗಿ ಶಿಳ್ಳೆ ಹೊಡಿತಾರೆ. ಗೌತಮ್ ಅವರು ಹಿಂದೆ ತಿರುಗಿ ನೋಡ್ತಾರೆ. ಮತ್ತೆ ವಟಾರದಲ್ಲಿರುವ ಇಬ್ಬರು ಹುಡುಗಿರು ಗೌತಮ್ ಅವರನ್ನೇ ನೋಡ್ತಾ ಇರ್ತಾರೆ. ನೋಡಿ ಗೌತಮ್ ಸರ್ ಎಷ್ಟು ಚೆನ್ನಾಗಿ ಶಿಳ್ಳೆ ಹೊಡಿತಾರೆ, ಶಿಳ್ಳೆ ಹೊಡಿಯೋದನ್ನ ಹೊಡೆದ್ಬಿಟ್ಟು ಏನು ಗೊತ್ತಿಲ್ಲದೆ ಇರೋ ರೀತಿ ಆ ಕಡೆ ನೋಡ್ತಿದ್ದಾರೆ ನೋಡು ಅಂತ ಇಬ್ಬರು ಹುಡುಗಿರು ನೋಡು ಇಬ್ಬರು ಹುಡುಗಿರು ಕೂಡ ಮಾತನಾಡ್ತಿರ್ತಾರೆ. ಆಗ ಆನಂದ್ ಅವರು ಬಾರೋ ಕೆಳಗಡೆ ಅಂತ ಸನ್ನೆ ಮಾಡ್ತಾರೆ.
ಗೌತಮ್ ಅವರು ಕೆಳಗಡೆ ಬರ್ತಾರೆ. ಆಗ ಹುಡುಗಿರು, ಸರ್ ನೀವು ಶಿಳ್ಳೆ ತುಂಬಾ ಚೆನ್ನಾಗಿ ಹೊಡಿತೀರಾ ಅಂತ ಹೇಳ್ತಾರೆ. ಗೌತಮ್ ಅವರು ಏನು ಮಾತನಾಡದೆ ನಗ್ನಗ್ತಾ ಅಲ್ಲಿಂದ ಹೋಗ್ತಾರೆ. ಆಗ ಇಬ್ಬರು ಹುಡುಗಿರು ಕೂಡ ನೋಡಿ ಗೌತಮ್ ಸರ್ ನನ್ನನ್ನ ನೋಡೇ ನಾಚಿಕೊಂತಿರೋದು ಅಂತ ಇಬ್ಬರು ಕೂಡ ಮಾತನಾಡ್ತಿರ್ತಾರೆ. ಮತ್ತೆ ಗೌತಮ್ ಅವರು ಕೆಳಗಡೆ ಬರ್ತಾರೆ. ಆನಂದ್ ಅವರು ಕಾರ್ ಹತ್ರ ನಿಂತಿರ್ತಾರೆ. ಏನು ಕಳ್ಳನ ತರ ವಿಷಲ್ ಹೊಡೆದು ಕರಿತಾ ಇದೀಯಾ, ಏನ್ ವಿಷಯ ಅಂತ ಕೇಳ್ತಾರೆ. ಅಲ್ಲೇ ಮಲ್ಲಿ ನಿಂತಿರೋದು ನೋಡಿ ಇವಳು ಬೇರೆ ಇದ್ದಾಳೆ, ಏನಪ್ಪ ವಿಷಯ ಅಂತ ಕೇಳ್ತಾರೆ. ಏನಿಲ್ಲ ಕಣೋ, ಒಂದು ಪ್ರಾಬ್ಲಮ್ ಆಗಿದೆ, ಮನೆಯಲ್ಲಿ ಮಾತನಾಡಕ್ಕೆ ಆಗಲ್ಲ ಅಂತಾನೆ ಇಲ್ಲಿಗೆ ಕರೆಸಿದ್ದು ಅಂತ ಆನಂದ್ ಹೇಳ್ತಾರೆ. ಏನಾಯ್ತು ಅಂತ ಗೌತಮ್ ಕೇಳ್ತಾರೆ. ಜಯದೇವ್ಗೆ ಮಲ್ಲಿ ನಂಬರ್ ಸಿಕ್ಕಿದೆ, ಅವನು ಫೋನ್ ಮಾಡಿ ಮನೆಗೆ ಬಾ ಅಂತ ಕರಿತಾ ಇದ್ದಾನಂತೆ. ಅವಳು ನಂಬರ್ ಸಿಕ್ಕಿದೆ, ನಂಬರ್ನ ಟ್ರ್ಯಾಕ್ ಮಾಡಿ ಎಲ್ಲಿ ನಾವಿರೋ ಅಡ್ರೆಸ್ನ ತಿಳ್ಕೊಂಡು ನಮ್ಮಿಬ್ಬರಿಗೂ ನಿಮ್ಮಿಬ್ಬರಿಗೂ ತೊಂದರೆ ಕೊಡ್ತವ್ರ ಅಂತ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿದ್ದಾಳೆ ಕಣೋ, ಈಗ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಆನಂದ್ ಹೇಳ್ತಾರೆ. ಆಗ ಗೌತಮ್ ಅವರು ಅದಕ್ಕೆ ಯಾಕೆ ಭಯ ಪಡ್ತೀಯ, ಯಾಕಂತೆ ಮನೆ ಕರೆದಿದ್ದು, ಏನ್ ವಿಷಯ ಅಂತ ವಿಚಾರಿಸ್ತಾ ಕೇಳ್ತಾ ಇರ್ತಾರೆ. ಇಲ್ಲ ಭಾವ ಅವರೇ, ನಾನು ವಾಪಸ್ ಫೋನ್ ಮಾಡೋಕೆ ಹೋಗ್ಲಿಲ್ಲ ಅಂತ ಮಲ್ಲಿ ಹೇಳ್ತಾರೆ. ಈಗಲೇ ಅವನಿಗೆ ಫೋನ್ ಮಾಡು, ಏನ್ ವಿಷಯ ಅಂತ ಕೇಳು, ಏನ್ ವಿಷಯ ಅಂತ ಹೇಳಿದ್ರೆ ಅಷ್ಟೇ ನಾನು ಮನೆಗೆ ಬರೋದು ಅಂತ ಹೇಳು ಅಂತ ಗೌತಮ್ ಅವರು ಹೇಳ್ತಾರೆ. ಆಗ ಮಲ್ಲಿ, ಭಾವ ಅವ್ರೆ ಏನ್ ಹೇಳ್ತಿದ್ದೀರಾ? ಆಗ ಮಲ್ಲಿ, ಭಾವ ಅವ್ರೆ ಏನ್ ಹೇಳ್ತಿದ್ದೀರಾ ಅಂತ ಕೇಳ್ತಾರೆ. ಹೌದು ಮಲ್ಲಿ, ನೀನು ಈಗಲೇ ಫೋನ್ ಮಾಡು, ಫೋನ್ನ ಸ್ಪೀಕರ್ಗೆ ಹಾಕು ಅಂತ ಹೇಳ್ತಾರೆ. ಆಗ ಮಲ್ಲಿ ಜೇಡಿಗೆ ಫೋನ್ ಮಾಡ್ತಾರೆ. ಜೇಡಿಗೆ ತುಂಬಾನೇ ಖುಷಿ ಆಗುತ್ತೆ. ಫೋನ್ ರಿಸೀವ್ ಮಾಡ್ತಾರೆ. ಹೇಳು ಮಲ್ಲಿ, ನನಗೆ ಫೋನ್ ಮಾಡಿದ್ದೀಯಾ, ಏನ್ ವಿಷಯ ಅಂತ ಜೇಡಿ ಕೇಳ್ತಾರೆ. ನೀವು ನನ್ನ ಮನೆಗೆ ಬಾ ಅಂತ ಕರೆದ್ರಲ್ವಾ, ಏನ್ ವಿಷಯ ಅಂತ ಹೇಳಿದ್ರೆ ನಾನು ಮನೆಗೆ ಬರೋದು, ಇಲ್ಲ ಅಂತಂದ್ರೆ ನಾನು ಬರಲ್ಲ ಅಂತ ಹೇಳ್ತಾರೆ. ಇನ್ನೇನ್ ವಿಷಯ ಇರುತ್ತೆ ಮಲ್ಲಿ, ಆಸ್ತಿ ವಿಷಯ. ನೀನು ಬಂದು ಎಲ್ಲಾ ಪೇಪರ್ಸ್ಗೂ ಸೈನ್ ಮಾಡಿ ಎನ್ ಒ ಸಿ ಕೊಟ್ರೆ ನಾನು ಆ ಈ ಆಸ್ತಿನ ಅನುಭವಿಸಬಹುದು. ನೀನು ನಾಳೆ ಬಂದು ಸೈನ್ ಮಾಡಿ ಕೊಟ್ಟು ಹೋಗು, ಗುಡ್ ಗರ್ಲ್ ತರ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ಮಲ್ಲಿಗೆ ನಾಳೆ ಬರ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡು ಅಂತ ಸನ್ನೆ ಮಾಡ್ತಾರೆ. ಆಗ ಮಲ್ಲಿ ಸರಿ ನಾಳೆ ಬಂದು ಎಲ್ ಕೆಲಸ ಮಾಡಿಕೊಟ್ಟು ಹೋಗ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಆಗ ಗೌತಮ್ ಅವರು, ನೋಡು ಮಲ್ಲಿ, ನಿನಗೂ ಸಾಕಾಗಿದೆ, ಅವನಿಂದ ನಿನಗೆ ಮುಕ್ತಿ ಸಿಗಬೇಕು, ಅವನಿಗೆ ಆಸ್ತಿ ಬೇಕು, ನೀನು ನಾಳೆ ಮನೆಗೆ ಹೋಗು, ನಾನು ಹೇಳಿದಷ್ಟು ಮಾಡು ಅಂತ ಏನೋ ಒಂದು ಐಡಿಯಾ ಹೇಳ್ತಾರೆ. ಆಗ ಆನಂದ್ ಮತ್ತೆ ಮಲ್ಲಿಗೆ ಖುಷಿ ಆಗುತ್ತೆ. ಸೂಪರ್ ಗೆಳೆಯ, ಒಳ್ಳೆ ಟೈಮಲ್ಲಿ ಒಳ್ಳೆ ಐಡಿಯಾ ಕೊಟ್ಟಿದ್ದೀಯಾ ಅಂತ ಆನಂದ್ ಅವರು ಹೇಳ್ತಾರೆ. ಮತ್ತೆ ಮಲ್ಲಿ thanks ಬಾವರೇ ಅಂತ ಹೇಳಿ ಸ್ವಲ್ಪ ಮುಂದೆ ಹೋಗ್ತಾರೆ. ಬಾವ ಅವ್ರೆ, ನಾನು ನಿಮ್ ಹತ್ರ ತುಂಬಾ ದಿನದಿಂದ ಒಂದು ವಿಷಯ ಕೇಳ್ಬೇಕಾಗಿತ್ತು, ಕೇಳಲಾ ಅಂತ ಕೇಳ್ತಾರೆ. ಏನ್ ಹೇಳು ಮಲ್ಲಿ ಅಂತ ಗೌತಮ್ ಅವರು ಕೇಳ್ತಾರೆ. ನಿಮ್ಮ ಆಸ್ತಿ ಎಲ್ಲ ಏನಾಯ್ತು, ನಿಮ್ಮ ಕಂಪನಿ ಎಲ್ಲ ಏನಾಯ್ತು, ನೀವು ಎಲ್ಲ ಬಿಟ್ಟು ಈ ವಠಾರದಲ್ಲಿ ಯಾಕಿದ್ದೀರಾ, ಈ ಕ್ಯಾಬ್ ಯಾಕೆ ಓಡಿಸ್ತಾ ಇದ್ದೀರಾ, ನಾವು ಆ ಮನೆಯಿಂದ ಬಂದ ಮೇಲೆ ಏನಾಯ್ತು ಹೇಳಿ ಬಾವ ಅವ್ರೆ ಅಂತ ಕೇಳ್ತಾರೆ. ಆಗ ಗೌತಮ್ ಅವರು ಏನು ಇಲ್ಲ ಮಲ್ಲಿ, ನೀನು ಹೋಗು ಅಂತ ಹೇಳ್ತಾರೆ. ಭಾವ ಅವರೇ, ನಾನು ಸೀರಿಯಸ್ ಆಗಿ ಕೇಳ್ತಾ ಇದ್ದೀನಿ, ಏನಾಯ್ತು ಅಂತ ಹೇಳಿ. ಅಣ್ಣ, ನಿಮಗೆ ಎಲ್ಲ ವಿಷಯ ಗೊತ್ತಿರುತ್ತಲ್ವಾ, ನೀವಾದ್ರೂ ಹೇಳಿ ಅಂತ ಆನಂದ್ ಅವ್ರನ್ನ ಕೇಳ್ತಾರೆ. ಆಗ ಗೌತಮ್ ಅವರು ಏನು ಹೇಳ್ಬೇಡ ಅಂತ ಆನಂದ್ ಅವರಿಗೆ ಸನ್ನೆ ಮಾಡ್ತಾರೆ. ಭಾವ ಅವ್ರೆ, ನೀವು ಅವರಿಗೆ ಏನು ಹೇಳ್ಬೇಡಿ, ಅವರಾದ್ರೂ ಸತ್ಯ ಹೇಳಿ, ನನಗೆ ಏನಾಯ್ತು ಅಂತ ಗೊತ್ತಾಗಬೇಕು, ಸತ್ಯ ಹೇಳಿ ಅಂತ ಕೇಳ್ತಾರೆ. ಆಗ ಗೌತಮ್ ಅವರು, ನಾನು ನಿನ್ನ ಹತ್ರ ಒಂದು ವಿಷಯ ಕೇಳ್ತೀನಿ, ನೀನು ಸತ್ಯ ಹೇಳ್ತೀಯಾ ನನಗೆ? ಭೂಮಿಕಾ ಅವರು ನನ್ನನ್ನ ಬಿಟ್ಟು ಹೋಗೋದಕ್ಕೆ ಏನಾದ್ರೂ ಕಾರಣ ಇರಲೇಬೇಕಲ್ವಾ? ಅದು ಏನು ಕಾರಣ ಅಂತ ನಿನಗೆ ಗೊತ್ತಿರುತ್ತೆ, ಅದೇನು ಅಂತ ಸತ್ಯ ಹೇಳುವಾಗ ನಾನು ಸತ್ಯ ಹೇಳ್ತೀನಿ ಅಂತ ಹೇಳ್ತಾರೆ. ಆಗ ಇಲ್ಲ ಭಾವ, ಅವರ ಅಕ್ಕವರೇ ನನ್ನ ಹತ್ರ ಭಾಷೆ ತಗೊಂಡಿದ್ದಾರೆ, ಏನು ಹೇಳಬಾರದು ಅಂತ ಮಲ್ಲಿ ಹೇ ಅಂತ ಮಲ್ಲಿ ಹೇಳ್ತಾರೆ. ಆಗ ಗೌತಮ್ ಅವ್ರಿಗೆ ತುಂಬಾನೇ ಬೇಜಾರಾಗುತ್ತೆ. ಭೂಮಿಕಾ ಅವರು ಬಂದು ನನ್ನ ಹತ್ರ ಸತ್ಯ ಹೇಳೋದು ಹೇಳುವಾಗ ನಾನು ಯಾಕೆ ಈಗ ಇದ್ದೀನಿ ಈ ತರ ಅನ್ನೋದನ್ನ ಹೇಳ್ತೀನಿ ಅಂತ ಹೇಳ್ತಾರೆ. ಭಾವ ಅವ್ರೆ, ನೀವು ಅಕ್ಕವರ ನನ್ನ ಧರ್ಮ ಸಂಕಟದಲ್ಲಿ ಸಿಕ್ಕಾಕಿ ಇದ್ದೀರಾ, ಹಠದಲ್ಲಿ ಹಠದಲ್ಲಿ ನೀವಿಬ್ಬರು ಒಂದೇ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಗೌತಮ್ ಅವರು ಏನು ಯೋಚನೆ ಮಾಡ್ತಾ ಇರ್ತಾರೆ. ಮತ್ತೆ ಇಲ್ಲಿ ಅಪ್ಪು ವಠಾರದ ಮಕ್ಕಳ ಜೊತೆ ಆಟ ಆಡ್ತಾ ಇರ್ತಾನೆ. ಆಗ ಅಂಗಡಿಯವರು ಬಂದು, ನಾನು ನಿಮ್ಮ ಜೊತೆ ಆಟ ಆಡ್ತೀನಿ, ನನ್ನ ಆಟಕ್ಕೆ ಸೇರಿಸ್ಕೊಳ್ಳೋ ಅಪ್ಪು ಅಂತ ಕೇಳ್ತಾರೆ. ಆಗ ಅಪ್ಪು, ನಾವು ಚಿಕ್ಕವರು, ನೀವು ನಮ್ಮ ಜೊತೆ ಆಟ ಆಡೋ ಹಾಗಿಲ್ಲ ಅಂತ ಹೇಳ್ತಾರೆ. ಆಗ ಇನ್ನೊಬ್ಬರು, ನೀನು ಯಾಕೆ ಅಲ್ಲಿಗೆ ಹೋಗಿದ್ದೀಯಾ, ಆ ಮಕ್ಕಳು ಆಟ ಆಡ್ಕೊಳ್ಳಿ ಬಾ ಅಂತ ಕರೀತಾರೆ. ಆಗ ಅಂಗಡಿಯವರು, ಅವನ ನನ್ನ ಅವನು ನನ್ನ ಫ್ರೆಂಡ್, ಅವನು ನನ್ನ ಆಟಕ್ಕೆ ಸೇರಿಸ್ಕೊಂತಾನೆ ಅಲ್ವೇನೋ ಅಪ್ಪು ಅಂತ ಹೇಳ್ತಾರೆ. ಆಗ ಅಪ್ಪು, ಫ್ರೆಂಡ್ ಆದ್ರೆ ಆಟಕ್ಕೆ ಸೇರ್ಸ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಮತ್ತೆ ಈಗ ಯಾರು ನನ್ನ ಟೀಮ್ ಹೇಳಿ ಅಂತ ಹೇಳ್ತಾರೆ. ಎಲ್ಲರೂ ಕೈ ಎತ್ತುತ್ತಾರೆ. ಎಲ್ಲ ನನ್ನ ಟೀಮ್ಗೆ ಸೇರ್ಕೊಂಡ್ರೆ ಆಪೋಸಿಟ್ ಆಗಿ ಅಂತ ಯಾರು ಒಂದು ಟೀಮ್ ಬೇಕಲ್ವಾ, ನಾನೇ ನನ್ನ ಟೀಮ್ಗೆ ಯಾರು ಬೇಕು ಅಂತ ಸೆಲೆಕ್ಟ್ ಮಾಡ್ಕೊಂತೀನಿ ಅಂತ ಹೇಳಿ ಗಂಡು ಮಕ್ಕಳೆಲ್ಲ ಒಂದು ಗ್ರೂಪ್, ನೀವೆಲ್ಲ ಒಂದು ಗ್ರೂಪ್ ಅಂತ ಹೇಳ್ತಾನೆ. ಆಗ ಅಲ್ಲಿರೋ ಹುಡುಗಿರು, ನೀವು ಮಾತ್ರ ಒಂದು ಗ್ರೂಪ್, ಹುಡುಗಿರೆಲ್ಲ ಒಂದು ಗ್ರೂಪ್ ಅಂತ ಹೇಳ್ತಾರೆ. ನಿಮ್ಮನ್ನ ನೀವೇ ವೀಕ್ ಅನ್ಕೊಂಡ್ರೆ ನಾವೇನು ಮಾಡಕ್ಕೆ ಆಗಲ್ಲ, ನಿಮ್ಮ ಗ್ರೂಪ್ಗೆ ಇನ್ನೊಬ್ಬರನ್ನ ಆಡ್ ಮಾಡ್ತೀನಿ ಅಂತ ಹೇಳಿ ಮಿಂಚನ್ನ ನೋಡ್ತಾನೆ. ಮಿಂಚು ಕ್ರಿಕೆಟ್ ಆಡೋಣ ಬಾ ಅಂತ ಕರೀತಾನೆ. ಆಗ ಮಿಂಚು, ನನಗೆ ಕ್ರಿಕೆಟ್ ಆಡಕ್ಕೆ ಬರಲ್ಲ ಅಂತ ಹೇಳ್ತಾಳೆ. ಪರವಾಗಿಲ್ಲ, ನಾನೇ ಹೇಳಿಕೊಡ್ತೀನಿ ಬಾ ಅಂತ ಅಪ್ಪು ಕರೀತಾನೆ. ಮಿಂಚು ಕೆಳಗಡೆ ಬರ್ತಾಳೆ. ಏನಿವತ್ತು ಇಷ್ಟೊಂದು ಸಾಫ್ಟ್ ಆಗಿ ಮಾತನಾಡ್ತಾ ಇದೀಯಾ, ಇಷ್ಟೊಂದು ಬದಲಾಗಿ ಬಿಟ್ಟಿದ್ದೀಯಾ ನೀನು ಅಂತ ಕೇಳ್ತಾಳೆ. ಏನಿಲ್ಲ, ನಾವು ಕ್ಲಾಸ್ಮೇಟ್ಸ್, ವಟಾರದ ಮೇಟ್ಸ್, ನಾನು ನಿನ್ನ ಪ್ರೊಟೆಕ್ಟ್ ಮಾಡ್ಬೇಕು, ಯಾರಾದ್ರೂ ಇದ್ರೆ ನಾವು ಫ್ರೆಂಡ್ ಇಲ್ಲ ಅಂದ್ರೆ ನಾವು ಮುಂಚೆ ತರನೇ, ಅರ್ಥ ಆಯ್ತಾ ಅಂತ ಹೇಳಿ ಬೌಲಿಂಗ್ ಮಾಡೋದು ಹೇಗೆ ಅಂತ ಹೇಳಿ ಕೊಡ್ತಾನೆ. ಮತ್ತೆ ಮಿಂಚು ಬೌಲಿಂಗ್ ಮಾಡ್ತಾಳೆ, ಅಪ್ಪು ಔಟ್ ಆಗ್ತಾನೆ. ಅಪ್ಪು ನೀನು ಒಂದೇ ಬಾಲ್ಗೆ ಔಟ್ ಆಗ್ಬಿಟ್ಟೆ ನೋಡು ಅಂತ ಅಲ್ಲಿರೋರ್ಗೆಲ್ಲ ರೇಗಿಸ್ತಾ ಇರ್ತಾರೆ. ಆ ಇದು ಮೋಸ, ಇವಳು ಕ್ರಿಕೆಟ್ ಆಡಕ್ಕೆ ಬರಲ್ಲ ಅಂತ ಅಂದು ತಾನೇ ಒಂದೇ ಬಾಲಲ್ಲಿ ನನ್ನ ಹೇಗೆ ಔಟ್ ಮಾಡೋದು ಇವಳು, ಇದು ಮೋಸ, ಸುಳ್ಳು ಹೇಳೋರ ಜೊತೆ ನಾನು ಆಟ ಆಡಲ್ಲ ಅಂತ ಹೇಳ್ತಾನೆ. ಆಗ ಮಿಂಚು, ಈಗಲೂ ಹೇಳ್ತಿದ್ದೀನಿ, ನನಗೆ ಕ್ರಿಕೆಟ್ ಆಡಕ್ಕೆ ಬರಲ್ಲ ಅಂತ ಹೇಳ್ತಾಳೆ. ಇಲ್ಲ, ಸುಳ್ಳು ಹೇಳೋರ ಜೊತೆ ನಾನು ಆಟ ಆಡಲ್ಲ ಅಂತ ಹೇಳಿ ಅಪ್ಪು ಅಲ್ಲಿಂದ ಹೋಗ್ತಾನೆ. ಎಲ್ಲರಿಗೂ ತುಂಬಾನೇ ಬೇಜಾರಾಗುತ್ತೆ.
ನಿನ್ನಿಂದನೇ ಹೀಗೆಲ್ಲ ಆಗಿದ್ದು, ನಾವು ಆಟ ಆಡೋಕೆ ಆಗ್ಲಿಲ್ಲ, ಇದಕ್ಕೆಲ್ಲ ನೀನೇ ಕಾರಣ ಅಂತ ಹೇಳ್ತಾರೆ. ಮಿಂಚಿಗೆ ತುಂಬಾನೇ ಬೇಜಾರಾಗುತ್ತೆ. ಅವಳು ಬೇಜಾರ್ ಮಾಡ್ಕೊಂಡು ಮನೆಗೆ ಬರ್ತಾಳೆ. ಕೈಯಲ್ಲಿ ಬುಕ್ ಹಿಡ್ಕೊಂಡು ಏನೋ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಗೌತಮ್ ಅವರು ಅದನ್ನ ಗಮನಿಸ್ತಾರೆ. ಪುಟ್ಟಿ, ಏನಾಯ್ತು? ಕೈಯಲ್ಲಿ ಬುಕ್ ಇಟ್ಕೊಂಡಿದ್ದೀಯಾ, ಆದ್ರೆ ನಿನ್ನ ಗಮನ ಬೇರೆ ಕಡೆ ಇದೆ, ಏನಾಯ್ತಮ್ಮ ಅಂತ ಕೇಳ್ತಾರೆ. ಆಗ ಮಿಂಚು, ಅವನು ತಲೆ ಹರಟೆ ಇದ್ದಾನಲ್ಲ ಪಾಪ, ಎಲ್ಲ ಅವನಿಂದನೇ ಆಗಿದ್ದು ಅಂತ ನಡೆದಿದ್ದನ್ನೆಲ್ಲ ಹೇಳ್ತಾಳೆ. ಗೌತಮ್ ಅವರು ನಗ್ತಾ ಇರ್ತಾರೆ. ನೀವೇ ಹೇಳಿ ಪಪ್ಪ, ಇದರಲ್ಲಿ ನಂದು ಏನು ತಪ್ಪಿದೆ? ಅವನೇ ಅಲ್ವಾ ಕರೆದಿದ್ದು, ಅಲ್ಲಿರೋರೆಲ್ಲ ನನಗೆ ಹರ್ಟ್ ಆಗೋ ಹಾಗೆ ಮಾತನಾಡಿದ್ರು ಪಪ್ಪ ಅಂತ ಹೇಳ್ತಾಳೆ. ಆಗ ಅವನ ನೋಡಿದ್ರೆ ನನಗೆ ಇಷ್ಟ ಆಗಲ್ಲ, ಅವನ ನೋಡ್ತಾ ಇದ್ರೆ ಅವನ ತಲೆನ ಚೆಚ್ಚಾಕ್ಬೇಕು ಅಂತ ಅನ್ಸುತ್ತೆ, ಅಷ್ಟು ಕೋಪ ಬರುತ್ತೆ ಅಂತ ಹೇಳ್ತಾಳೆ. ಗೌತಮ್ ಅವ್ರಿಗೆ ತುಂಬಾನೇ ಬೇಜಾರಾಗುತ್ತೆ. ಏನ್ ಪುಟ್ಟಿ ಹೀಗೆಲ್ಲ ಮಾತನಾಡ್ತಿದ್ಯಾ ನೀನು, ಈ ತರ ಎಲ್ಲ ಮಾತನಾಡಬಾರದು, ಅವನ ಜೊತೆ ಫ್ರೆಂಡ್ಶಿಪ್ ಬೆಳೆಸ್ಕೋ, ಆಗ ಅವನ ಏನು ಅಂತ ನಿನಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾರೆ. ಪಾಪ ಪಪ್ಪ, ಅವನ ನೋಡಿದ್ರೇನೆ ನನಗೆ ಆಗಲ್ಲ, ನೀವು ಹೇಳ್ತಾ ಇದ್ದೀರಾ ಅನ್ನೋ ಒಂದೇ ಒಂದು ಕಾರಣಕ್ಕೆ ಫ್ರೆಂಡ್ ತರ ಇರೋದಕ್ಕೆ ಟ್ರೈ ಮಾಡ್ತೀನಿ, ಆದ್ರೂ ನೀವು ಯಾವಾಗ್ಲೂ ಅವನಿಗೆ ಸಪೋರ್ಟ್ ಮಾಡ್ತೀರಾ ಪಾಪ ಪಪ್ಪ ಅಂತ ಹೇಳ್ತಾಳೆ. ಆ ಇಲ್ಲ ಕಂದ, ನಾನು ಯಾರಿಗೂ ಕೂಡ ಸಪೋರ್ಟ್ ಮಾಡ್ಲಿಲ್ಲ, ನೀವಿಬ್ಬರು ಫ್ರೆಂಡ್ಸ್ ತರ ಇರ್ಬೇಕು ಅನ್ನೋದೇ ನನ್ನ ಆಸೆ ಅಂತ ಹೇಳ್ತಾರೆ. ಆಯ್ತು ಪಪ್ಪ, ನಿಮಗೋಸ್ಕರ ನಾನು ಅವನ ಜೊತೆ ಚೆನ್ನಾಗಿರ್ತೀನಿ ಅಂತ ಹೇಳ್ತಾಳೆ. ಗೌತಮ್ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ಸರಿ ನೀನು ಓದ್ತಾ ಇರು, ನಾನು ಹೋಗಿ ಬೇಗ ಅಡುಗೆ ರೆಡಿ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಎದ್ದು ಹೋಗ್ತಾರೆ. ಮತ್ತೆ ಬೆಳಗಾಗುತ್ತೆ. ಜೇಡಿ ಮಲ್ಲಿಗೋಸ್ಕರ ಕಾಯ್ತಾ ಇರ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಅಳಿಮಯ್ಯ ನಿಜವಾಗ್ಲೂ ಆ ಮಲ್ಲಿ ಬರ್ತಾಳೆ ಅಂತ ಅನ್ಕೊಂತೀಯಾ ಅಂತ ನಿನಗೆ ಅನ್ನಿಸ್ತಾ ಇದ್ಯಾ ಅಂತ ಕೇಳ್ತಾರೆ. ಬರ್ಲೇಬೇಕು ಮಾಮ್, ಬರ್ಲೇಬೇಕು ಮಾಮ್ಸ್, ಅವಳು ಎಲ್ಲಿ ಹೋಗ್ತಾಳೆ, ಬಂದೇ ಬರ್ತಾಳೆ, ನಾನು ಹೇಳಿದ್ದ ಕೆಲಸನ ಮಾಡಿಕೊಟ್ಟು ಹೋಗೇ ಹೋಗ್ತಾಳೆ ಅಂತ ಹೇಳ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ದಿಯಾ ಅಲ್ಲಿಗೆ ಬರ್ತಾಳೆ. ಜೈ, ಏನ್ ವಿಷಯ, ಯಾರಿಗೋ ಕಾಯ್ತಾ ಇರೋ ಹಾಗಿದೆ ಅಂತ ಕೇಳ್ತಾರೆ. ಇನ್ಯಾರಿಗೆ ಬೇಬಿ, ಆ ರೂರಲ್ ಕೋಟ ಆ ರೂರಲ್ ಕೋಟ ಮಲ್ಲಿ ಇದ್ದಾಳಲ್ಲ, ಅವಳಿಗೋಸ್ಕರನೇ ಕಾಯ್ತಾ ಇದ್ದೀನಿ ಅಂತ ಜೇಡಿ ಹೇಳ್ತಾರೆ. ಏನು ಅವಳಿಗೋಸ್ಕರ ಕಾಯ್ತಿದ್ದೀರಾ? ಅವಳಿಗೋಸ್ಕರ ನೀವು ಯಾಕೆ ಕಾಯಬೇಕು ಜೈ? ಅವಳು ಬಂದು ಸೈನ್ ಹಾಕೊಟ್ಟು ಹೋಗ್ತಾಳೆ ಅಲ್ವಾ, ಅಷ್ಟಕ್ಕೂ ಅವಳು ಬರ್ತಾಳೆ ಅಂತ ನಿಮಗೆ ಅನ್ನಿಸ್ತಾ ಇದೆಯಾ? ಅವಳ ಹತ್ರ ಸೈನ್ ಮಾಡಿಸ್ಕೊಳ್ಳೋದಕ್ಕೋಸ್ಕರ ನೀವು ಕಾಯ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇಲ್ಲ. ಐದು ವರ್ಷ ಆದ್ಮೇಲೆ ಅವಳನ್ನ ನೋಡ್ತಾ ಇದ್ದೀನಲ್ಲ ಅನ್ನೋ ಖುಷಿನೇ ನಿಮ್ಮ ಮುಖದಲ್ಲಿ ಎದ್ದು ಕಾಣ್ತಾ ಇದೆ ಅಂತ ಹೇಳ್ತಾರೆ. ಆಗ ಜೇಡಿಗೆ ತುಂಬಾನೇ ಕೋಪ ಬರುತ್ತೆ. ಹಾಗೇನಿಲ್ಲ ಬೇಬಿ, ಅವಳ ಸೈನ್ ಅಷ್ಟೇ ನನಗೆ ಬೇಕಾಗಿರೋದು, ಅವಳು ಬಂದು ಬರದೇ ಇದ್ರೂ ನನಗೇನು ಮ್ಯಾಟ್ರೇ ಆಗಲ್ಲ, ಅವಳು ಬಂದೇ ಬರ್ತಾಳೆ, ಅವಳೇ ಫೋನ್ ಮಾಡಿ ವಿ ವಿಚಾರಿಸಿಕೊಂಡಿದ್ದಾಳೆ. ಅಷ್ಟೇ ಅಲ್ಲ, ಅವಳ ನಂಬರ್ ನನ್ನ ಹತ್ರ ಇದೆಯಲ್ಲ, ಎಲ್ಲಿ ಅವಳನ್ನ ಹುಡುಕಿಕೊಂಡು ಹೋಗ್ತೀನಿ ಅನ್ನೋ ಭಯ ಬೇರೆ ಇದೆ ಅವಳಿಗೆ, ಬಂದೇ ಬರ್ತಾಳೆ ಬೇಬಿ ಅಂತ ಹೇಳ್ತಾರೆ. ಅದೇ ಸಮಯಕ್ಕೆ ಮಲ್ಲಿ ಅಲ್ಲಿಗೆ ಬರ್ತಾರೆ. ಮಲ್ಲಿನ ನೋಡಿ ಜೇಡಿಗೆ ತುಂಬಾನೇ ಆಶ್ಚರ್ಯ ಆಗುತ್ತೆ. ಮಲ್ಲಿನೇ ನೋಡ್ತಾ ನಿಂತಿರ್ತಾನೆ. ಲಕ್ಷ್ಮೀಕಾಂತ್ ಅವರು ನಗ್ತಾ ಇರ್ತಾರೆ. ಹೌದು ಸ್ನೇಹಿತರೆ, ಹೀಗೆ ಅಮೃತಧಾರೆ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.